ಕುಶಾಲನಗರ ಪಟ್ಟಣದ ಪುರಸಭೆ ಕಚೇರಿ ಸಭಾಂಗಣದಲ್ಲಿ ಮಂಗಳವಾರ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಪುರಸಭೆ ವತಿಯಿಂದ 2025ನೇ ಫೆಬ್ರವರಿಯಿಂದ ಮೇವರೆಗಿನ ಮಾಹೆಯ ಜಮಾ ಖರ್ಚಿನ ವರದಿಯಲ್ಲಿ 88 ಲಕ್ಷ ರೂಪಾಯಿ ವ್ಯತ್ಯಾಸ ಕಂಡುಬಂದಿರುವ ಬಗ್ಗೆ ಸದಸ್ಯ ಡಿಕೆ ತಿಮ್ಮಪ್ಪ ಪ್ರಸ್ತಾಪ ಮಾಡಿ ಸ್ಪಷ್ಟೀಕರಣ ನೀಡುವಂತೆ ಒತ್ತಾಯಿಸಿದರು. ಈ ಬಗ್ಗೆ ಧ್ವನಿಗೂಡಿಸಿದ ಸದಸ್ಯರಾದ ಬಿ ಜಯವರ್ಧನ್ ಹಾಗೂ ಅಮೃತ್ರಾಜ್ ವರದಿಯ ಲೋಪದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಜೊತೆಗೆ ಜಮಾ ಖರ್ಚಿನ ವರದಿಯನ್ನ ಸರಿಪಡಿಸಿ ಮುಂದಿನ ಸಭೆಗೆ ಮಂಡಿಸಿದ ಬಳಿಕವಷ್ಟೇ ಜಮಾ ಖರ್ಚಿನ ವರದಿಗೆ ಅನುಮೋದನೆ ನೀಡುವುದಾಗಿ ವಿರೋಧ ಪಕ್ಷದ ಸದಸ್ಯರು ಹೇಳಿದರು. ಲೆಕ್ಕಪತ್ರದಲ್ಲಿ ಆಗಿರುವ ತಾಂತ್ರಿಕ ಲೋಪದೋಷವನ್ನ ಸರಿಪಡಿಸಿ ಸಭೆಗೆ ಮಂಡಿಸಲಾಗುವುದೆಂದು ಮುಖ್ಯಾಧಿಕಾರಿ ಗಿರೀಶ್ ಭರವಸೆ ನೀಡಿದ್ದಾರೆ. ಹಳೆ ಮನೆಗಳಿಗೆ ಎನ್ಒಸಿ ನೀಡ್ತಾ ಇಲ್ಲ ಅಂತ ಸದಸ್ಯ ಜಗದೀಶ್ ದೂರಿದ್ರು. ಈ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು. ಲೈಸೆನ್ಸ್ ಪಡೆಯದ ಅನಧಿಕೃತ ಮನೆಗಳಿಗೆ ಹಾಗೂ ಕಾನೂನು ಉಲ್ಲಂಘಿಸಿರುವ ಮನೆಗಳಿಗೆ ಎನ್ಒಸಿ ನೀಡದಂತೆ ಸುಪ್ರೀಂ ಕೋರ್ಟ್ ಆದೇಶವಿದೆ ಎಂದು ಮುಖ್ಯಾಧಿಕಾರಿ ಗಿರೀಶ್ ಹೇಳಿದರು. ಸದಸ್ಯ ಜಯವರ್ಧನ್, ಆನಂದಕುಮಾರ್, ಅಮೃತ್ರಾಜ್, ನವೀನ್, ಹರೀಶ್, ಪ್ರಕಾಶ್ ಮಾತನಾಡಿ ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ಹಳೆಯ ಮನೆಗಳಿಗೆ ಎನ್ಒಸಿ ನೀಡುವಂತೆ ಸಲಹೆ ನೀಡಿದರು. ಪುರಸಭೆ ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಕಂದಾಯ ಅಧಿಕಾರಿ ರಾಮು, ಆರೋಗ್ಯ ಅಧಿಕಾರಿ ಉದಯಕುಮಾರ್, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಒಂದು ಕನೆಕ್ಷನ್ ದುಡ್ಡು ಏನಾದ್ರು ಫಿಕ್ಸ್ ಮಾಡ್ತೀರಾ ಅವ್ರಿಗೆ?
ಸರ್, ಅದನ್ನೇ ಸರ್, ಏನಾದ್ರೆ ಸರ್, ಇವಾಗ
ಅದೇ 3,000.
3,000.
ಸರ್ ಇವಾಗ ಏನ
ಅದೇ ಲಾಸ್ಟ್ ಟೈಮ್ ಪ್ರೊಸೀಡಿಂಗ್ ಮಾಡಿದ್ವಲ್ಲ ನಮ್ಮ ಮೀಟಿಂಗಲ್ಲಿ, SC ಪರಿಶಿಷ್ಟ ಜಾತಿಯವ್ರ ಮನೆಗೆ
ಸರ್, ಸರ್, ಇದು ಏನಕ್ಕೆ ಸರ್, ಏನಕ್ಕೆ?
ಕೊಟ್ಟಿಲ್ಲ ನೀವು. ವಾರ್ಡ್ ನಂಬರ್ 2 ಕಳವ ಕಾಲೋನಿ ನಾನು ಲಾಸ್ಟ್ ಮೀಟಿಂಗಲ್ಲಿ ಹೇಳಿದ್ದೆ, ಚೆಕ್ ಮಾಡಿದ್ದೀರಾ ಸರ್ ಅದು? ಕೊಟ್ಟಿಲ್ಲ ಅವರು. ಮನೆ ಕನೆಕ್ಷನ್ ಎಲ್ಲ ಹೇಳ್ತಾರೋದು ನಾನು, ಮನೆ ಕನೆಕ್ಷನ್ ಎಲ್ಲ ಮೇನ್ ನೀವು ಹಾಕ್ತಿರಲ್ಲ.
ಸರ್, ಇಲ್ಲ, ಅದು ಏನಾದ್ರು ಒಂದು ಲಿಂಕ್ ಬಿಟ್ಟೋಗಿದ್ರೆ ನಮ್ ಜವಾಬ್ದಾರಿ ಅಲ್ಲ ಅಂತ.
ಹಾಂ, ಅದನ್ನ ನಾನು ಕಳೆದ ಮೀಟಿಂಗಲ್ಲೇ ಮಾತಾಡಿಲ್ಲ, 5 ತಿಂಗಳು ಹಿಂದೆ ಮೀಟಿಂಗಲ್ಲಿ ಮಾತಾಡೋದು ಇನ್ನೂ ಆಗಿಲ್ವಲ್ಲ ಯಾಕೆ ಅಂತ.
ಸರ್, ಅಲ್ಲ, ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಓಲ್ಡ್ ಟೈಮ್ ಶುರು ಆದ ತಕ್ಷಣ
ನೆಕ್ಸ್ಟ್ ಫಸ್ಟ್, ಸೆಕೆಂಡ್, ಥರ್ಡ್ಗೆ ಮೀಟಿಂಗ್ ಇದ್ದೇ ಇರ್ತದೆ.
ಸರ್, ಅದಕ್ಕೆ ನಾವು ಇಂಟ್ರೆಸ್ಟ್ ಮಾಡ್ಬಿಡ್ತೀವಿ. ಇಮಿಡಿಯೇಟ್ ಆಗಿ ಕೊಟ್ಟು ನಾವು ಶಾರ್ಟ್ ಟರ್ಮ್ ಮಾಡಿ ಕ್ಲೋಸ್ ಮಾಡ್ಬಿಡ್ತೀವಿ ಸರ್. ಇನ್ ಪ್ಲೇಸ್ ಇರ್ತಾರೆ. ನಮ್ದು HSC ಏನಾದ್ರೆ ಮನೆ ತನಕ ತಗೊಂಡ್ಬಿಟ್ಟಿದೀವಿ ಸರ್. ಓನ್ಲಿ ಮನೆ ಲಿಂಕಿಂಗ್.
ಒಂದೇ ಬಸ್ ಇದು ಮತ್ತೆ ಇದು ಸಿದ್ದಾರ ಪುರಾಣಿಕ್ ಲೇಔಟ್ ಅಲ್ಲಿ ಇದೆಯಲ್ಲ, ಯಾವ್ದು ಆ ಮುಳ್ಳಿನ ಮರ, ಏನ್ ಮರ ಅದು?
ಮುಳ್ಳು ಮರ, ಕುಂಬಳಿ ಮರ
ಅದನ್ನ ನೋಟ್ ಮಾಡ್ಕೊಳ್ಳಿ ಹೇಳ್ತೀನಿ.
ನಿಮಗೆ ಗೊತ್ತಿದೆ ಸರ್, ರೋಡ್ ಬಾಗಿ ಮರ ಗಟ್ಟಿ ಇಲ್ಲ ಅಂತೇಳಿ ಗೊತ್ತಿದೆ. ನಾವು ಬುಡ ತೆಗೀರಿ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಆ ಕೊಂಬೆಗಳನ್ನಾದ್ರು ತೆರವುಗೊಳಿಸಿ.
ಇಲ್ಲ.
ನಮ್ಮ ಏರಿಯಾಗಳಲ್ಲಿ ಗಂಧದ ಮರ ಸೈಟ್ ಕೊಡೋಲ್ಲ, ಹಂಗೆ ಉಳ್ಕೊಂಡಿದೆ ಸುಮಾರು ಸ್ವಲ್ಪ ದೊಡ್ಡದಾಗಿದೆ. ಆ ದೊಡ್ಡದಾದಾಗ ಅವರು ಈಗ ಮನೆ ಕಟ್ಟಕ್ಕೆ ಬಂದಿದ್ದಾರೆ. ಈಗ ಮನೆ ಕಟ್ಟಕ್ಕೆ ಬಂದಾಗ ಅವರು ಒಂದು ಅಪ್ಲಿಕೇಶನ್ ಕೊಟ್ಟರೆ ಎಷ್ಟು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತೀವಿ ಅವ್ರಿಗೆ?
ಕ್ರಿಶ್ಚಿಯನೆಲ್ಲ ಅವ್ರ ಏನು ಜೀವನ ಸಾಗಿಸ್ತಾರೆ.
ಇದೆ. ಆ ಅಂಗನವಾಡಿ ಮುಂದೆನೆ ಅದಾಗಿ ತೆರವುಗೊಳಿಸಿದ್ರ ಒಂದು ಒಣ ಮರ ಎಲ್ಲ ಇತ್ತು ಅಲ್ಲಿ.
ಅದು ಕ್ಲಿಯರ್ ಆಗಿದೆ ಮೇಡಮ್, ಅದು ಆಲ್ಸಿ ಮರ ಆಯ್ತು.
ಆ ಮರದ ಅಂಗನವಾಡಿ.
ಆಲದ ಮರ ಇತ್ತು ಮೇಡಮ್ ಪಕ್ಕದಲ್ಲಿ, ಅದು ಕ್ಲಿಯರ್ ಆಗಿದೆ ಆಗಿದೆ.
ಹೌದೌದು, ಕ್ಲಿಯರ್ ಆಗಿದೆ.
ಗಂಧದ ಮರಗಳು, ಆ ಗಂಧದ ಮರಗಳೆಲ್ಲ ದೊಡ್ಡದಾಗಿದೆ. ಸೈಟ್ ಸುಮಾರು ವರ್ಷ ಜಾಗ ಬಿಟ್ಟಿದ್ರು, ಈಗ ಮನೆ ಕಟ್ಟಕ್ಕೆ ಬಂದರೆ ದೊಡ್ಡದಾಗಿದೆ. ಈಗ ತೆಗಿಬೇಕಂದ್ರೆ ಸುಮಾರು ಕಂಡೀಷನ್ ಇರ್ತದೆ. ಅದಕ್ಕೇನು ಪರಿಹಾರ ಮಾಡೋದು ಸರ್ ಅದಾಗಿ?
ಈಗ ಸರ್ಕಾರ ನೆಟ್ಟು ಬೆಳೆಸಿರೋ ಮರ ಆದ್ರೆ ಅವರಿಗೆ ಕೊಡುವಂತ ಒಂದು ಆದೇಶ.
ತಾವೇ ನೆಟ್ಟು ಬಳಸೋದ್ರಿಂದ ಅದಕ್ಕೆ ಅಧಿಕೃತ ದಾಖಲೆಗಳೇನೋ ಇತ್ತು ಅಂತಂದ್ರೆ.
ಟೆಕ್ಸ್ಕಾಮ್ ಇಲಾಖೆಯವರು ಪಕ್ಕದಲ್ಲೇ ಕೂತಿದ್ರು. ಇಂಥ ದಿನ ನಾವು ಬರ್ತೀವಿ, ತೆಗೀರಿ ಅಂದ್ರೆ ತೆಗಿತಾರೆ. ನೀವು ನಮಗೆ ಕಂಪ್ಲೇಂಟ್ ಕೊಟ್ಟು ನಾವು ಬರೋದ್ರಲ್ಲಿ ತೆಗಿಸಿ ಅಂತ ಮಾಡ್ಕೋಬೇಕು ಸರ್.
ಕಮ್ಯುನಿಕೇಟ್ ಇದೆ ಸರ್.
ಅದನ್ನು ಕೋರ್ಟ್ ಕಂಪ್ಲೇಂಟ್ ತರೋದಲ್ಲ.
ಸರ್, 13ನೇ ವಾರ್ಡಲ್ಲಿ ಹುಣಸೆ ಮರ ಇದೆ ಸರ್. ಅಲ್ಲಿ 13ನೇ ವಾರ್ಡಲ್ಲಿ ಅಲ್ಲಿ ಹುಣಸೆ ಮರ ಇದೆ ನೋಡಿ ಸರ್, ತಾಯಮ್ಮ ಟೀಚರ್ ಮನೆ ಮುಂದೆ.
ಎಲ್ಲಿ ಮೇಡಮ್?
ಅದನ್ನು ಸ್ವಲ್ಪ ಕೊಂಬೆಗಳನ್ನ ತೆರವು ಕೊಡಿಸ್ಬೇಕು ಸರ್.
ದಾರಿ ಮಾಡೋದು.
ಕಾಟಿಕೆರೆ ಮತ್ತೆ ಮೀನ್ಬರೆ ಭಾಗದಲ್ಲಿ ಕಾಡಾನೆ ಇತ್ತೀಚೆಗೆ ಅಲ್ಲಿ ಸಂಚಾರ ಮಾಡ್ತಾ ಇದೆ. ನಮಗೆ ಗೊತ್ತಿದೆಯೋ ಗೊತ್ತಿಲ್ಲ.
ಇದೆ, ಇದೆ, ಇದೆ. ಬೆಂಡೆ ಬೆಟ್ಟ ಏರಿಯಿಂದ.
ಒಂದು 15 ದಿವಸ ಹಿಂದೆ ಭೋಜ ಅಂತ ಹೇಳುವಾಗ ಜಮೀನಿಗೆ ಬಂದಿದೆ ರಾತ್ರಿ. ಅವತ್ತು ಸ್ಟ್ರೀಟ್ ಲೈಟ್ ಇರಲಿಲ್ಲ ಅಲ್ಲಿ. ಈಗ ಊರ ಹತ್ರ ಬರ್ತಾ ಇದ್ದಾವೆ. ದಯವಿಟ್ಟು ಈ ಕಾಡಾನೆ ಬಗ್ಗೆ ಅಲ್ಲಿ ನಿಮಗೆ ನಿಮ್ ಗಮನಕ್ಕೆ ಬಂದಿದೆಯೋ ಗೊತ್ತಿಲ್ಲ, ಇದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ದೀರಾ? ಯಾಕೆಂತ ಹೇಳಿದ್ರೆ ಅಲ್ಲಿ ಮಕ್ಕಳು ಓಡಾಡ್ತಾರೆ ರಾತ್ರಿ, ಶಾಲೆ ಬಿಟ್ಟು ಟ್ಯೂಷನ್ ಹೋಗ್ತಾರೆ, ಕಾಡಾನೆ ಅಲ್ಲಿ ಬರ್ತಾ ಇದ್ದಾವೆ. ಇದ್ರ ಬಗ್ಗೆ ನೀವು ಏನ್ ಕ್ರಮ ತಗೊಂಡಿದ್ದೀರಾ? ನಿಮ್ ಗಮನಕ್ಕೆ ಬಂದಿದೆಯಾ ಇಲ್ವಾ?
ಬಂದಿದೆ.
ಪಕ್ಷಿಗಳಿದೆ, ಅದನ್ನ ಏನ್ ಮಾಡ್ತೀರಿ?
ಪಕ್ಷಿಗಳಿರುವಂಥ ಕೊಂಬೆಗಳನ್ನ ಆದಷ್ಟು ನಾವು ಅವಾಯ್ಡ್ ಮಾಡಕ್ಕೆ ಈಗ ಮೊನ್ನೆ ಹೈಕೋರ್ಟ್ ಹತ್ರ ಒಂದು ಕೋರ್ಟ್ ಮುಂಭಾಗದಲ್ಲಿ ಮರ ತೆಗೆಸಿದ್ವಿ. ಅದು ತೆಗಿಬೇಕಾದ್ರೆ ಪಕ್ಷಿಗಳಿರೋ ಕೊಂಬೆಗಳನ್ನ ಬಿಟ್ಬಿಡೋಣ ನಾವು.
ಈಗ ನಾವು ಕರೆಕ್ಟಾಗಿ ನಮಗೂ ಮಾಹಿತಿ ಇಲ್ಲ. ಈ ಪಕ್ಷಿಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋಂಥ ಅವಕಾಶ ಏನಾದ್ರು ಇದೆಯಾ?
ಆ ಥರ.
ಯಾಕಂದ್ರೆ ಆನೆಗಳನ್ನೇ ಮಾಡ್ತೀರಿ, ಪಕ್ಷಿಗಳನ್ನ ಮಾಡಕ್ಕಿಲ್ವಾ ಅಂತ ಕೇಳ್ತಾರೆ.
ಆ ಥರ ಮಾಡಿ ಆಯ್ತು ನೋಡಿ ಸರ್.
ಹಾ? ಆನೆನೇ ಬೇರೆ ಊರಿಗೆ ತಗೊಂಡು ಹೋಗ್ಬಿಡ್ತೀರಿ, ಈ ಪಕ್ಷಿಗಳನ್ನ.